ಮೊನ್ನೆ ರೂಪದರ್ಶಿಯೊಬ್ಬರು ಗರ್ಭಕಂಠದ ಕ್ಯಾನ್ಸರ್ನಿಂದ ಮೃತಪಟ್ಟಿರೋದಾಗಿ ಸುದ್ದಿ ಹಬ್ಬಿಸಿದ ನಂತರ ಏಕಾಏಕಿ ಈ ಕುರಿತಾಗಿ ಸಾಕಷ್ಟು ಚರ್ಚೆಗಳು ನಡೆದವು. ನಂತರದಲ್ಲಿ ವೈದ್ಯಕೀಯ ಕ್ಷೇತ್ರದಿಂದಲೂ ಗರ್ಭಕಂಠದ ಕ್ಯಾನ್ಸರ್ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನ ಹೊರಗೆಡವಲಾಯಿತು. ಇತ್ತೀಚೆಗೆ ನಡೆದ ವೈದ್ಯಕೀಯ ಸಮೀಕ್ಷೆಗಳ ಪ್ರಕಾರ ವಿಶ್ವದಲ್ಲಿ ಪ್ರತಿ ಎಂಟು ಸೆಕೆಂಡ್ಗೆ ಒಬ್ಬ ಮಹಿಳೆ ಈ ಮಹಾಮಾರಿಗೆ ಸಾವನ್ನಪ್ಪುತ್ತಿರೋದಾಗಿ ಹೇಳಲಾಗಿದೆ. ಅಲ್ಲದೆ ಭಾರತದಲ್ಲಿಯೇ ಪ್ರತಿ ವರ್ಷಕ್ಕೆ ಒಂದು ಲಕ್ಷಕ್ಕೂ ಅಧಿಕ ಮಹಿಳೆಯರು ಸಾವನ್ನಪ್ಪುತ್ತಿದ್ದಾರೆ. ಆದಾಗ್ಯೂ ಈ ಮಹಾಮಾರಿಯ ಕುರಿತಾಗಿ ಈಗಲೂ ಹೆಚ್ಚು ಜಾಗೃತಿ ಮೂಡಿಸಲಾಗ್ತಿಲ್ಲ. ಈ ಕುರಿತಾಗಿ ಆತಂಕ ವ್ಯಕ್ತಪಡಿಸಿರುವ ಹುಬ್ಬಳ್ಳಿಯ ಡಾಕ್ಟರ್ ಮನಾಲಿ ಬಸವರಾಜ್ ಕಾಪ್ಸೆ ಅವರು ಗರ್ಭಕಂಠದ ಕ್ಯಾನ್ಸರ್ನ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ.
ಆ್ಯಕ್ಚುಲಿ ನಮ್ಮ ಭಾರತ ದೇಶ ಸರ್ವೈಕಲ್ ಕ್ಯಾನ್ಸರ್ನ್ಯಾಗ ಈಗ ಟಾಪ್ ಮೋಸ್ಟ್ ಕಂಟ್ರಿ ಆಗಿಬಿಟ್ಟೈತಿ. ಯಾಕಂದ್ರೆ ಸರ್ವೈಕಲ್ ಕ್ಯಾನ್ಸರ್ದು ಕೇಸಸ್ ಈಗ ಹೆಚ್ಚಾಗ್ಬಿಟ್ಟವು. ಇದು ಸರ್ವೈಕಲ್ ಕ್ಯಾನ್ಸರ್ ಮೊದಲಿಂದ ಐತಿ, ಖರೆ ಈಗ ಸ್ವಲ್ಪ ಹೆಣ್ಮಕ್ಳಿಗೆ ಅವೇರ್ನೆಸ್ ಆಗಾಕತ್ತೈತಿ. ಯಾಕಂದ್ರೆ ಸೋಷಲ್ ಮೀಡಿಯಾ ಥ್ರೂ ಆಗಾಕತ್ತೈತಿ. ಸರ್ವೈಕಲ್ ಕ್ಯಾನ್ಸರ್ ಅಂದ್ರೆ ಸೆಲ್ಸ್, ಸರ್ವೈಕಲ್ ಅಂದ್ರೆ ಒಂದು ಪಾರ್ಟ್ ಆಫ್ the ಗರ್ಭಚೀಲ ಮತ್ತು ವಜೈನ, ಇದು ಕನೆಕ್ಟ್ ಮಾಡೋ ಪಾರ್ಟಿಗೆ ಸರ್ವೈ ಸರ್ವಿಕ್ಸ್ ಅಂತಾರೆ. ಆ ಸರ್ವಿಕ್ಸ್ ಒಳಗೆ ಇದು ಮಾಲ್ ಮ್ಯಾಲಿಗ್ನನ್ಸಿ ಸೆಲ್ಸ್ ಅಂದ್ರೆ ಟ್ಯೂಮರ್ ಸೆಲ್ಸ್ ಗ್ರೋತ್ ಆಗ್ತಾವೆ. ಅದರಲ್ಲೇ ಅದು ಕ್ಯಾನ್ಸರ್ ಡೆವಲಪ್ ಆಗ್ತೈತಿ, ಸರ್ವೈಕಲ್ ಕ್ಯಾನ್ಸರ್. ಮತ್ತು ಇದರದ್ದು ಹೆಚ್ಚಾಗೋ ಚಾನ್ಸಸ್ ಅಂದ್ರೆ ಇದ್ರದ್ದು ಸಿಮ್ಟಮ್ಸ್ ಏನು ಇರ್ತಾವಲ್ಲ, ಅದು ವೆರಿ ಕಾಮನ್ ಸಿಮ್ಟಮ್ಸ್ ಇರ್ತಾವೆ. ಅದಕ್ಕೆ ಲೇಡೀಸ್ಗೆ ಗೊತ್ತೇ ಆಗಂಗಿಲ್ಲ ಅದು ಕ್ಯಾನ್ಸರ್ ಆಗೈತಿ ಅಂತೇಳಿ. ಯಾಕಂದ್ರೆ ಅದ್ರಾಗ ನಾರ್ಮಲ್ ವೈಟ್ ಡಿಸ್ಚಾರ್ಜ್ ಆಗ್ತೈತಿ, ಇನ್ ಬಿಟ್ವೀನ್ ಬ್ಲೀಡಿಂಗ್ ಆಗ್ತೈತಿ, ಅಂದ್ರೆ periods one two periods between bleeding ಆಗ್ತೈತಿ. ಮತ್ತು ಸೆಕ್ಷುವಲ್ ಇಂಟರ್ಕೋರ್ಸ್ ಆದಮೇಲೆ ಪೇಯ್ನ್ ಆಗ್ತೈತಿ, ಬ್ಲೀಡಿಂಗ್ ಆಗ್ತೈತಿ, ಡಿಸ್ಚಾರ್ಜ್ ಆಗ್ತೈತಿ, ಬ್ಯಾಕ್ ಪೇನ್, ಇದು ವೆರಿ ಕಾಮನ್ ಸಿಮ್ಟಮ್ಸ್. ಇದು ಮೆನ್ಸ್ಟ್ರುವಲ್ ರಿಲೇಟೆಡ್ ಎಲ್ಲ ಲೇಡೀಸ್ಗೆ ಇದು ಪ್ರಾಬ್ಲಮ್ಸ್ ಇರ್ತಾವೆ. ಅದ್ರ ಸಲುವಾಗ ಈ ಲೇಡೀಸ್ ಅದು ಭಾಳ ಅದ್ರ ಸಲುವಾಗ ಸೀರಿಯಸ್ಲಿ ತಗೊಳಂಗಿಲ್ಲ. ಹೀಗಾಗಿ ಸರ್ವೈಕಲ್ ಕ್ಯಾನ್ಸರ್ ಲಾಸ್ಟ್ ಸ್ಟೇಜಿಗೆ ಡಯಾಗ್ನೋಸಿಸ್ ಆಗ್ತೈತಿ. ಇದು ಸ ಏನಾಗ್ತೈತಿ, ಸರ್ವೈಕಲ್ ಕ್ಯಾನ್ಸರ್ ಲಾಸ್ಟ್ ಸ್ಟೇಜ್ನಾಗ ಡಯಾಗ್ನೋಸಿಸ್ ಆದಮೇಲೆ ಅದು ಟ್ರೀಟ್ಮೆಂಟ್ ತಗೊಳಕ್ಕೆ ಲೇಟ್ ಆಗ್ತೈತಿ. ಅವಾಗ ಡೆತ್ ಆಫ್ ರೇಟ್ ಹೆಚ್ಚಾಗ್ತೈತಿ ಸರ್ವೈಕಲ್ ಕ್ಯಾನ್ಸರ್ದು. ಮೊದಲೇ ಸ್ವಲ್ಪ ಗೊತ್ತಾದ್ರೆ, ಡಯಾಗ್ನೋಸಿಸ್ ಸ್ವಲ್ಪ ಮೊದಲೇ ಆದ್ರೆ ಅದು ಕ್ಯೂರ್ ಮಾಡಕ್ಕೆ ಬರ್ತೈತಿ. ಅದರ ಬಗ್ಗೆ ಎಲ್ಲ ವಿಲೇಜ್ನಾಗ ಅದ ಲೇಡೀಸ್ಗೆ ಸ್ವಲ್ಪ ಅವೇರ್ನೆಸ್ ಮಾಡ್ಬೇಕು. ಸರ್ವೈಕಲ್ ಕ್ಯಾನ್ಸರ್ ಏನೈತಿ, ಅದು ಹೆಂಗೆ ಆಗ್ತೈತಿ, ಅದರದ್ದು ಸಿಮ್ಟಮ್ಸ್ ಏನು, ನಾವು ಪ್ರಿಕಾಷನ್ ಏನು ತಗೋಬೇಕು, ಅದರ್ದು ಅವ್ರಿಗೆ ಅವೇರ್ನೆಸ್ ಸ್ವಲ್ಪ ಕೊಡ್ಬೇಕು. ಇದು ಆ್ಯಕ್ಚುಲಿ ಏನಂತಾರೆ, ಸೆಕ್ಷುವಲಿ ಆ್ಯಕ್ಟಿವ್ ಯಾವುದು ಗರ್ಲ್ ಸೆಕ್ಷುವಲಿ ಆ್ಯಕ್ಟಿವ್ ಆದಮೇಲೆ ಇದು ಸರ್ವೈಕಲ್ ಕ್ಯಾನ್ಸರ್ ಯಾವ ಏಜ್ನಾಗೂ ಆಗ್ಬೋದು. ಹೀಗಾಗಿ ಈಗ ಅದ್ರ ಸಲುವಾಗಿ ಒಂದು ವ್ಯಾಕ್ಸಿನ್ ಬಂದೈತಿ, ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ ಇದು ಕಾಮನ್ ವೈರಸ್ ಐತಿ. ಇದು ವೈರಸ್ಲೆ ಸರ್ವೈಕಲ್ ಕ್ಯಾನ್ಸರ್ ಆಗೋ ಚಾನ್ಸಸ್ ಹೆಚ್ಚೈತಿ. ಯು ಕೆನ್ಯಾಗ ಅದ ಇದ್ರ ಸಲುವಾಗ ವ್ಯಾಕ್ಸಿನ್ ಎಲ್ಲ ಹೆಣ್ಮಕ್ಳಿಗೆ ಮೊದಲಿಂದೇ ಕೊಟ್ಟು ಬಿಡ್ತಾರೆ. ಅದರಲ್ಲೇ ಗೊತ್ತಾಗೈತಿ ಏಯ್ಟಿ ಪರ್ಸೆಂಟ್ ಆಫ್ ರೇಟ್ ಇದು ಸರ್ವೈಕಲ್ ಕ್ಯಾನ್ಸರ್ ಅಲ್ಲಿ ಕಡಿಮೆ ಆಗೈತಿ. ಅದಕ್ಕೆ ನಮ್ಮ ದೇಶ ಒಳಗೂ ನಾ ಎಲ್ಲರೂ ಪ್ರಯತ್ನ ಮಾಡಾಕತ್ತಾರ. ಇಮ್ಯುನೈಸೇಷನ್ ಶೆಡ್ಯೂಲ್ ಏನು ಇರ್ತೈತಿ, ಅದ್ರಾಗ ಇದು ಎಚ್ ಪಿ ವಿ ವೈರಸ್ ಏನೈತಿ ವ್ಯಾಕ್ಸಿನೇಷನ್, ಅದು ಎಲ್ಲರಿಗೂ ಕಂಪಲ್ಸರಿ ಎಲ್ಲ ಗರ್ಲ್ಸ್ಗೆ ಮೊದಲಿಂದ ಅಬೌವ್ ಫ್ರಮ್ ನೈನ್ ಇಯರ್ಸ್ಲಿಂದ ಏಜ್ ವಯಸ್ಸಿಂದ ಸ್ಟಾರ್ಟ್ ಮಾಡಿದ್ರೆ ಕೊಡಾಕ ಇದರ ರೇಟ್ ಕಡಿಮೆ ಆಗ್ಬೋದು. ಹೌದಾ? ಇದು ಸರ್ಕಾರ ಇದ್ರ ಸಲುವಾಗ ಹೆಚ್ಚು ಈಗ news ಚಾನಲ್ ಇರಲಿ, ಎಲ್ಲ ಟೆಲಿವಿಷನ್ ಮತ್ತು ಸೋಷಲ್ ಮೀಡಿಯಾ ಒಳಗೆ ಅವೇರ್ನೆಸ್ದ ಅಡ್ವರ್ಟೈಸ್ಮೆಂಟ್ ಕೊಡ್ಬೇಕು. ಸ್ಕೂಲ್ನ್ಯಾಗ ಸ್ಕೂಲ್ನ್ಯಾಗನು ಗರ್ಲ್ಸ್ಗೆ ಹೆಂಗೆ ಪೀರಿಯಡ್ಸ್ ಬಗ್ಗೆ, ಮೆನ್ಸ್ಟ್ರುವಲ್ ಸೈಕಲ್ ಬಗ್ಗೆ ಹೆಂಗೆ ಅವೇರ್ನೆಸ್ ಕೊಡ್ತಾರೆ, ಅದ್ರ ಜೋಡಿನೂ ಕ್ಯಾನ್ಸರ್ ಸರ್ವೈಕಲ್ ಕ್ಯಾನ್ಸರ್ ಬಗ್ಗೆನೂ ಅವ್ರಿಗೆ ಎಜುಕೇಷನ್ ಕೊಡ್ಬೇಕು. ಮತ್ತು ನಮ್ಮ ಸ್ವಲ್ಪ ಎಜುಕೇಷನ್ ಸಿಸ್ಟಮ್ನಾಗನು ಸೆಕ್ಸ್ ಎಜುಕೇಷನ್ ಅದು ರಿಲೇಟೆಡ್ ಏನು ಹೆಲ್ತ್ ಪ್ರಾಬ್ಲಮ್ಸ್ ಅದಾವು, ಯಾವುದು ಡಿಸೀಸಸ್ ಅದಾವು, ಅದು ಆ್ಯಡ್ ಮಾಡ್ಬೇಕು. ಮತ್ತು vaccine H P V Y vaccine ಏನೈತಿ ಅದು ಕಂಪಲ್ಸರಿ ಸ್ಟಾರ್ಟ್ ಮಾಡ್ಬೇಕು ಎಲ್ಲ ಗರ್ಲ್ಸ್ಗೆ. ಮತ್ತು ಈಗ ಸ್ವಲ್ಪ ಅದು ಏನಾಗೈತಿ, ಪ್ರೈಸ್ ಅದ ವ್ಯಾಕ್ಸಿನ್ದು ಭಾಳ ಹೆಚ್ಚೈತಿ. ಹೀಗಾಗಿ ಕಾಮನ್ ಲೇಡೀಸ್ ಅದು ತಗೊಳಕ್ಕೆ ಹೋಗಂಗಿಲ್ಲ. ಮೊದಲು ಫಿಫ್ಟೀನ್ ಹಂಡ್ರೆಡ್ ಇತ್ತು, ಆಮೇಲೆ ಟೂ ಥೌಸಂಡ್ ತ್ರೀ ಥೌಸಂಡ್ ಹಿಂಗೆ ಸ್ವಲ್ಪ ಎಲ್ಲರಿಗೂ ಅದು ವ್ಯಾಕ್ಸಿನ್ ಕ ಅಫೋರ್ಡೆಬಲ್ ಇಲ್ಲ. ಅದಕ್ಕೆ ಅದು ವ್ಯಾಕ್ಸಿನ್ದ ಪ್ರೈಸ್ ಸ್ವಲ್ಪ ಕಡಿಮೆ ಮಾಡಿದ್ರೆ ಎಲ್ಲರೂ ಅದು ವ್ಯಾಕ್ಸಿನ್ ತಗೋಬಹುದು. ಅದು ಒಂದು ವೆರಿ ಗುಡ್ news ಐತಿ ಎಲ್ಲರ ಸಲುವಾಗ. ಅದು ಫ್ರೀ ಮಾಡಿದ ಮೇಲೆ ಎಲ್ಲ ಹೆಣ್ಮಕ್ಳು ತಗೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ವ್ಯಾಕ್ಸಿನ್ ಫ್ರೀ ಆದಮೇಲೆ ಎಲ್ಲರೂ ತಗೊಳಕತ್ರ ರೇಟ್ನು ಕ್ಯಾನ್ಸರ್ ಆಗೋದು ರೇಟ್ನು ಕಡಿಮೆ ಆಗ್ತೈತಿ, ಮತ್ತು ಡೆತ್ ರೇಟ್ನು ಕ್ಯಾನ್ಸರ್ಲಿಂದ ಡೆತ್ ರೇಟ್ ಏನೈತಿ ಅದು ಕಡಿಮೆ ಆಗ್ತೈತಿ. ಅದು ಒಂದು ಗೌರ್ಮೆಂಟ್ದ ಚಲೋ ನ್ಯೂ ಹಾಂ news ಐತಿ.